ಹೋರಾಟಕ್ಕೆ ಬಲಿಯಾದ ಎಪ್ಪತ್ತೆರಡು ಜೆನ್ ಝೀಗೆ ಹುತಾತ್ಮರ ಪಟ್ಟವನ್ನು ಕೊಡಲಾಗಿದೆ. ಮೃತರ ಕುಟುಂಬಕ್ಕೆ ಹತ್ತು ಲಕ್ಷ ನೆರವನ್ನು ನೀಡಿರೋದು ನೇಪಾಳ ಪಿಎಂ. ನೇಪಾಳದಲ್ಲಿ ಭ್ರಷ್ಟ ಸರ್ಕಾರವನ್ನು ಕಿತ್ತೆಸೆದು ಮಧ್ಯಂತರ ಸರ್ಕಾರದ ರಚನೆಗೆ ಕಾರಣವಾದ ಜೆನ್ ಝೀಗಳ ಪ್ರತಿಭಟನೆಯಲ್ಲಿ ಸಾವನ್ನಪ್ಪಿದ ಯುವಕರನ್ನ ಮಧ್ಯಂತರ ಪ್ರಧಾನಮಂತ್ರಿ sushila karki ಅವರು ಹುತಾತ್ಮರು ಅಂತ ಘೋಷಿಸಿದ್ದಾರೆ. ಜೊತೆಗೆ ಅವರ ಪರಿವಾರಗಳಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿದ್ದಾರೆ. ಸೆಪ್ಟೆಂಬರ್ ಎಂಟರಂದು ಶುರುವಾದ ಪ್ರತಿಭಟನೆಯಲ್ಲಿ ಈವರೆಗೆ ಎಪ್ಪತ್ತ ಎರಡು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನ್ಯಾಯಮೂರ್ತಿ ಕಾರ್ಕಿ ಶುಕ್ರವಾರ ಪ್ರಮಾಣ ಸ್ವೀಕರಿಸಿದ್ರು. ಭಾನುವಾರ ಮೊದಲ ಬಾರಿ ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ರು. ನಾನಿಲ್ಲಿ ಅಧಿಕಾರ ರುಚಿ ನೋಡೋದಕ್ಕೆ ಬಂದಿಲ್ಲ, ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಪುನರ್ ಸ್ಥಾಪಿಸುವುದೇ ನಮ್ಮ ಉದ್ದೇಶ. ಆರು ತಿಂಗಳಿಗಿಂತ ಹೆಚ್ಚು ಕಾಲ ಅಧಿಕಾರದಲ್ಲಿ ಇರೋದಿಲ್ಲ ಅಂತ ಕೂಡ ಇದೇ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ಸೊ ಹುತಾತ್ಮರು ಅಂತ ಪಟ್ಟವನ್ನು ಕೊಟ್ಟಿರುವಂಥದ್ದು, ನೀವು ಹೋರಾಟ ಮಾಡಿ ವೀರ ಮರಣವನ್ನು ಅಪ್ಪಿದಾರಿ ಅನ್ನುವಂಥ ಆ್ಯಂಗಲ್ನಲ್ಲಿ ಅವರಿಗೆ ಹುತಾತ್ಮರು ಅನ್ನುವಂಥ ಪಟ್ಟವನ್ನು ಕೊಡಲಾಗಿದೆ. ಇದಕ್ಕೂ ಕೂಡ ವ್ಯಾಪಕವಾದಂಥ ಟೀಕೆಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಸೊ ನೋಡಬೇಕು ಮುಂದಿನ ದಿನಗಳಲ್ಲಿ ಅದಿನ್ನೇನೇನು ಬೆಳವಣಿಗೆ ಆಗತ್ತೆ ಅಂತ.